ಯಮ ಯಮ ಕಿಂಕರರೇ, ಆ ವಾಹನದ ಮೇಲೆ ಹೆಲ್ಮೆಟ್ ಇಲ್ಲದೆ ಓಡಾಡುತ್ತಿರುವ ಆ ಮಾನವನನ್ನು ಹಿಡಿದು ಯಮ ಯಮ ಕಿಂಕರರೇ, ಕಿಂಕರರೇ, ಏ ಏಳು ಮಾನವ, ಯಮ ಎದುರುಗಡೆ ಇದ್ದರು ಶಿರಸ್ತ್ರಾಣ ಧರಿಸದೆ ಬರಲು ನಿನಗೆ ಧೈರ್ಯ. ಪ್ರಾಣದ ಮೇಲೆ ನಿನಗೆ ಆಸೆ ಇಲ್ಲವೇ? ಹೆಲ್ಮೆಟ್ ಧರಿಸದೆ ಏಕೆ ಬಂದೆ?
ಭಯ ಇರ್ಲಿ, ನಗ್ಬೇಡ ನೀನು, ಭಯ ಇರ್ಲಿ ನಿನಗೆ.
ಈತ ಶಿರಸ್ತ್ರಾಣವಿಲ್ಲದೆ ಎಷ್ಟು ತಪ್ಪುಗಳನ್ನು ಮಾಡಿದ್ದೇನೆ
ಆಜ್ಞೆ ಮಹಾಪ್ರಭು, ಈಗಲೇ ಚೆಕ್ ಮಾಡಿ ತಿಳಿಸುತ್ತೇನೆ.
ಚಿತ್ರಗುಪ್ತ, ತಿಳಿಸು ಬೇಗ.
ಮಹಾಪ್ರಭುಗಳೇ, ಈ ಮಾನವ ಇದೇ ಮೊದಲ ಬಾರಿ ಶಿರಸ್ತ್ರಾಣ ಇಲ್ಲದೆ ವಾಹನವನ್ನು ಚಲಾಯಿಸಿಕೊಂಡು ಬರ್ತಿದ್ದಾನೆ ಮಹಾಪ್ರಭು.
ಚಿತ್ರಗುಪ್ತರೇ, ಈ ಉಲು ಮಾನವ ಹೆಲ್ಮೆಟ್ ಧರಿಸದೆ ಬಂದಿರುವುದರಿಂದ ಏನು ಮಾಡಬೇಕು ಇವನಿಗೆ?
ಮಹಾಪ್ರಭು, ಮಹಾಪ್ರಭು, ಈ ಮಾನವ ಇದೇ ಪ್ರಥಮ ಬಾರಿಗೆ
ಶಿರಸ್ತ್ರಾಣವಿಲ್ಲದೆ ವಾಹನ ಚಲಾಯಿಸಿಕೊಂಡು ಬರುತ್ತಿರುವುದರಿಂದ ಈ ಒಂದು ಬಾರಿ ಅವನನ್ನು ಕ್ಷಮಿಸಿ ಮಹಾಪ್ರಭು.
ಶಾಂಪಲ್.
ಚಿತ್ರಗುಪ್ತ, ಈ ಉಳು ಮಾನವನನ್ನು ಈಗ ಕ್ಷಮಿಸಿ ಬಿಡಬಹುದೇ?
ಮಹಾಪ್ರಭು, ಕ್ಷಮಿಸಬಹುದು ಮಹಾಪ್ರಭು, ಇದೊಂದು ಬಾರಿಗೆ.
ಏ ಉಲು ಮಾನವ, ಇನ್ ಮತ್ತೊಮ್ಮೆ ನೀನೇನಾದರೂ ಶಿರಸ್ತ್ರಾಣ ಧರಿಸದೆ ವಾಹನದ ಮೇಲೆ ಬಂದರೆ
ನಮ್ಮ ಲೋಕಕ್ಕೆ ಎಳೆದುಕೊಂಡು ಹೋಗುತ್ತೇನೆ. ಚಿತ್ರಗುಪ್ತ, ಕಳಿಸಬಹುದೇ?
ಮಹಾಪ್ರಭು, ಆಜ್ಞೆ ಮಹಾಪ್ರಭು, ಕಳುಹಿಸಬಹುದು.
ಇನ್ನೊಮ್ಮೆ ಇಂಥ ತಪ್ಪನ್ನು ಎಸಗಬೇಡ. ಇನ್ನೊಮ್ಮೆ ಏನಾದ್ರು ತಪ್ಪನ್ನು ಎಸಗಿದರೆ ನಿನ್ನನ್ನು ನನ್ನ ಲೋಕಕ್ಕೆ ಎಳೆದೊಯ್ಯುತ್ತೇನೆ.
ಕ್ಷಮಿಸಿ ಮಹಾಪ್ರಭು.
ಪಿಲಿಯನ್ ರೈಡರ್ಗೂ ಗುಣಮಟ್ಟದ ಹೆಲ್ಮೆಟ್ ಹಾಕಬೇಕು, ಫುಲ್ ಫೇಸ್ ಹೆಲ್ಮೆಟ್ ಮೇಡಮ್ಗೂ ಹಾಕಿಸ್ಬೇಕು. ಅವರ ಜೀವವು ನಮಗೆ ಅಮೂಲ್ಯವಾಗಿರುತ್ತದೆ.
ಮೇಡಮ್ ನಿಯರೆಸ್ಟ್ ಹೋಗಿ ಹಂಗೇನೆ.
ಹೆಲ್ಮೆಟ್ ಹಾಕ್ಬೇಕು. ನೋಡಿ, ಇವರಿಗೊಂದು ಎಲ್ಲರೂ ಚಪ್ಪಾಳೆ ತಟ್ಟಿ. ಎಲ್ಲರೂ
ಧರಿಸಿ, ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ
ಹಾಕ್ಬೇಕು ಸರ್. ನೋಡಿ, ನಿಮ್ಗಿಂತ ಮೊದ್ಲಿದು ಬೀಳ ಬಿದ್ದೋಗುತ್ತೆ. ಸೊ ಫುಲ್ ಫೇಸ್ ಹೆಲ್ಮೆಟ್ ಹಾಕ್ಬೇಕು. ಫಸ್ಟಿಗೆ ತಲೆಗ್ ಬಿದ್ರೆ, ಏಟಾದ್ರೆ ಜೀವಕ್ಕೆ ಅಪಾಯ. ಯಾವಾಗ್ಲೂ ಫುಲ್ ಫೇಸ್ ಹೆಲ್ಮೆಟ್ ಹಾಕೋಬೇಕು ಸರ್. ನೀವು ಕೂಡ ಚಿನ್ ಸ್ಟಾಪ್ ಹಾಕೊಳ್ಳಿ ಸರ್, ಚಿನ್ ಸ್ಟಾಪ್ ಹಾಕೊಳ್ಳಿ, ಇಲ್ಲಾಂದ್ರೆ ಬಿದ್ದೋಗ್ತದೆ ಹೆಲ್ಮೆಟ್. ಹಾಕುವಾಗ ಫುಲ್ ಫೇಸ್ ಚೆನ್ನಾಗಿರೋ ಹೆಲ್ಮೆಟ್ ಹಾಕೋಬೇಕು ನೀವೆಲ್ಲರೂ.
ಹೆಲ್ಮೆಟ್ ಹಾಕ್ಬಾರ್ದು, ಹಾಫ್ ಫೇಸ್ ಹೆಲ್ಮೆಟ್ ಹಾಕೋಬಾರ್ದು. ಪಿಲಿಯನ್ ರೈಡರು ಹೆಲ್ಮೆಟ್ ಹಾಕ್ಬೇಕು. ಸರ್, ತಾವು ಚಿನ್ ಸ್ಟ್ರಾಪ್ ಹಾಕೊಳ್ಳಿ. ಹೆಲ್ಮೆಟ್ ಹಾಕಿದ್ದು ಅಗ- ಉಪಯೋಗ ಇಲ್ಲ. ಚಿನ್ ಸ್ಟ್ರಾಪ್ ಹಾಕೊಳ್ಳಿ. I S I mark ಇದ್ದು ಹೆಲ್ಮೆಟ್ ಹಾಕೋಬೇಕು. ಸರ್, ನೀವು ಹೆಲ್ಮೆಟ್ ಹಾಕಿದ್ದು ಸರಿ ಇಲ್ಲ. ಪಿಲಿಯನ್ ರೈಡರ್, ನಿಮ್ಗಿಂತ ಮೊದಲು ಹೆಲ್ಮೆಟ್ ಬಿದ್ದೋಗುತ್ತೆ. ನಿಮ್ಮ ಜೀವಕ್ಕೆ, ತಲೆಗೆ ಏಟಾದರೆ ನಿಮ್ಮ ಜೀವಕ್ಕೆ ಅಪಾಯ. ನಮ್ಮಲ್ಲಿ ಸುಮಾರು ತೊಂಬತ್ತು ಪರ್ಸೆಂಟ್ ಕೇಸ್ಗಳು ಹೆಲ್ಮೆಟ್ ಇಲ್ಲದೆ ಸಾವನ್ನು ಸುಮಾರು ಜನ ಹೊಂದ್- ಹೊಂದುತ್ತಾ ಇದ್ದಾರೆ. ತೊಂಬತ್ತು ಪರ್ಸೆಂಟ್ ಸಾವು ಹೆಲ್ಮೆಟ್ ಇಲ್ಲದೆ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ಹೆಲ್ಮೆಟ್ ಜಾಗೃತಿ ಮಾಡ್ತಾ ಇದೀವಿ. ಸರ್, ದಯವಿಟ್ಟು ಚಿನ್ ಸ್ಟ್ರಾಪ್ ಹಾಕೊಳ್ಳಿ. Please wear your chin strap. ನೀವು ಅಷ್ಟೇ ಫುಲ್ ಫೇಸ್ ಹೆಲ್ಮೆಟ್ ತಗೋಬೇಕು.
ವಿಲ್ಸನ್ ಗಾರ್ಡನ್ ಸಂಚಾರ ವತಿಯಿಂದ ಸಂಚಾರಿ ನಿಯಮಗಳ ಜಾಗೃತಿ ಕಾರ್ಯಕ್ರಮ. ವಿಲ್ಸನ್ ಗಾರ್ಡನ್ ಸಂಚಾರ ಪೊಲೀಸ್ ಠಾಣೆ ವತಿಯಿಂದ ಸಂಚಾರದ ನಿಯಮಗಳ ಬಗ್ಗೆ ಸಾರ್ವಜನಿಕರ ಜಾಗೃತಿ ಕಾರ್ಯಕ್ರಮ. ಅಧ್ಯಕ್ಷತೆ ವಿಲ್ಸನ್ ಗಾರ್ಡನ್ ಇನ್ಸ್ಪೆಕ್ಟರ್ ಮೇಡಮ್ ಅವರಿಂದ. ಸುರಕ್ಷಾ ಸಾರ್ವಜನಿಕರು ಸಂಚಾರ ನಿಯಮವನ್ನು ಪಾಲಿಸಿ, ಅಪಘಾತವನ್ನು ತಪ್ಪಿಸಿ, ಗುಣಮಟ್ಟದ ಹೆಲ್ಮೆಟ್ ಧರಿಸಿ, ಜೀವ ಉಳಿಸಿ.
और एक बार पकड़ेंगे तो सीधा पुलिस स्टेशन जाएंगे.